ಎಸ್, ಇನ್ನು ಇದೇ ನವೆಂಬರ್ 2ರಂದು ಚಿತ್ತಾಪುರದಲ್ಲಿ RSS ಪಥಸಂಚಲನದ ಸಂಬಂಧ ಕೋರ್ಟ್ ವಿಚಾರಣೆ ಈಗ ಮತ್ತೆ ಮುಂದೂಡಿದೆ. ಇವತ್ತು ನಡೆದಂತ ಕಲಬುರಗಿ ಹೈಕೋರ್ಟ್ ವಿಭಾಗೀಯ ಪೀಠ ಮತ್ತೊಮ್ಮೆ ಶಾಂತಿ ಸಭೆ ಮಾಡುವಂತೆ, ಅಂದರೆ ನವೆಂಬರ್ 5ರಂದು ಶಾಂತಿ ಸಭೆ ಮಾಡುವಂತೆ ಸೂಚನೆಯನ್ನ ನೀಡಿದೆ. ಮತ್ತು 7ನೇ ತಾರೀಕಿಗೆ ಈ ಪ್ರಕರಣವನ್ನು ಮತ್ತೊಮ್ಮೆ ಇದರ ಬಗ್ಗೆ ಚರ್ಚೆ ಮಾಡೋಣ ಅಂತ ಕಲಬುರಗಿ ವಿಭಾಗೀಯ ಹೈಕೋರ್ಟ್ ಹೇಳಿದೆ. ಅಡ್ವೊಕೇಟ್ ಜನರಲ್ ಕಚೇರಿಯಲ್ಲಿಯೇ ಶಾಂತಿ ಸಭೆ ನಡೆಸಬೇಕು ಅಂತ ಹೇಳ್ತಾರೆ. ನವೆಂಬರ್ 5ರಂದು ಅರ್ಜಿದಾರರು ಅವರ ವಕೀಲರೊಂದಿಗೆ ಶಾಂತಿ ಸಭೆ ನಡೆಸಲು ಸೂಚಿಸಲಾಗಿದ್ದು, ಇಂತಹ ಘಟನೆಯಾದಾಗ ಪರಿಹಾರ ಹೇಗಿರಬೇಕೆಂಬುದಕ್ಕೆ ಇದು ಮಾರ್ಗಸೂಚಿ ಆಗಬೇಕು ಅಂತ ನ್ಯಾಯಮೂರ್ತಿ MGS Kamal ಅವರು ಸರ್ಕಾರ ಅರ್ಜಿದಾರರಿಗೆ ತಿಳಿಸಿದ್ದಾರೆ. ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಶಾಂತಿ ಸಭೆಗೆ ರಿಟ್ ಅರ್ಜಿದಾರರೇ ಹಾಜರಾಗಿರಲಿಲ್ಲ. ವಿವಾದವನ್ನೇ ಶೀಘ್ರದಲ್ಲೇ ಮುಗಿಸಲು ಅರ್ಜಿದಾರರೇ ಸಹಕರಿಸುತ್ತಿಲ್ಲ. ಅರ್ಜಿದಾರರ ಬದಲಿಗೆ ಬೇರೆ ವ್ಯಕ್ತಿಗಳು ಹಾಜರಾಗಿದ್ರೆ RSS ಪರ ವಕೀಲ ಅರುಣ್ ಶ್ಯಾಮ್ ಕೂಡ ಇವತ್ತು ವಾದವನ್ನು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಇದಾಯ್ತು. ಈಗ ಇನ್ನೊಂದು ಇದರಲ್ಲಿ ಈಗ ಗುರುಮಿಟ್ಕಲ್ ಕ್ಷೇತ್ರ, ಖರ್ಗೆ ಅವರ ತವರು ಕ್ಷೇತ್ರ ಅಂತ ಹೇಳ್ತೀವಿ, ದೊಡ್ಡ ಖರ್ಗೆ ಸಾಹೇಬ್ರದು. ಈಗ ಅಲ್ಲಿ ಯಾದಗಿರಿ ಜಿಲ್ಲಾಡಳಿತ ಅವರಿಗೆ RSSನವರಿಗೆ ಪಥಸಂಚಲನ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿದೆ. ಆದರೆ ಯಾದಗಿರಿ ಪಕ್ಕದಲ್ಲಿರುವಂತಹ ಕಲಬುರಗಿಯಲ್ಲಿ RSS ಪಥಸಂಚಲನಕ್ಕೆ ಪದೇ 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 ದಿನಾಂಕಗಳನ್ನ ಮುಂದೂಡ್ತಾ ಬರಲಾಗ್ತಾ ಇದೆ. ಈಗ ಕೋರ್ಟ್ನ ತನಕ ಕೂಡ ಕೋರ್ಟ್ ಮೆಟ್ಟಲ್ ಕೂಡ ಏರಿದೆ. ಕೋರ್ಟ್ ಮೆಟ್ಟಲಲ್ಲಿಯೂ ಕೂಡ ಇನ್ನು ಅಲ್ಲಿ ವಿಚಾರಣೆ ನಡೆಸಿ ಮತ್ತೆ ನವೆಂಬರ್ 7ಕ್ಕೆ ಮುಂದೂಡಿಕೆಯನ್ನು ಕೂಡ ಮಾಡಲಾಗಿದೆ. ನೋಡಿ, ಈ ಎರಡೂ ಜಿಲ್ಲೆಯಲ್ಲಿ ಎಷ್ಟೊಂದು ಡಿಫ್ರೆನ್ಸ್ ಇದೆ. ಯಾಕೆ ಹೀಗಾಗಿರಬಹುದು? ಯಾದಗಿರಿಯಲ್ಲಿ RSS ಪಥಸಂಚಲನಕ್ಕೆ ಪರ್ಮಿಷನ್ ಸಿಗುತ್ತೆ, ಕಲಬುರಗಿಯಲ್ಲಿ ಸಿಗಲ್ಲ ಅಂದ್ರೆ ಏನ್ ಅರ್ಥ? ಇದನ್ನ ನಾನು ಈ ಜನರ ಮುಂದಿಡ್ತಾ ಇದ್ದೀನಿ, ನಮ್ಮ ವೀಕ್ಷಕರ ಮುಂದಿಡ್ತಾ ಇದ್ದೀನಿ. ಇದಕ್ಕೆ ತಾವೇ ಉತ್ತರ ಕೊಡಬೇಕು. ಈ ರಾಜ್ಯದ ಮತ್ತು ನಮ್ಮ ವಾಹಿನಿಯ ವೀಕ್ಷಕರೇ, ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ನಲ್ಲಿ RSS ಪಥಸಂಚಲನ ಮಾಡಲಿಕ್ಕೆ ಯಾದಗಿರಿ ಜಿಲ್ಲಾಡಳಿತ ಅವಕಾಶವನ್ನ ಕೊಟ್ಟಿದೆ. ಆದ್ರೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ RSS ಪಥಸಂಚಲನ ಮಾಡಲಿಕ್ಕೆ ಜಿಲ್ಲಾಡಳಿತ ಅವಕಾಶವನ್ನ ಕೊಟ್ಟಿಲ್ಲ. ಯಾಕೆ? ಕಾರಣ ಏನು? ನಿಮ್ಮ ಅಭಿಪ್ರಾಯಗಳು ನೀವೇ ತಿಳಿಸಿ. ಯಾಕಂದ್ರೆ ನಮ್ಮ ಅಭಿಪ್ರಾಯಗಳು ತಿಳಿಸಿದಾಗ ಒಂದೊಂದ್ಸಲ ಕೆಲವರಿಗೆ ನೋವಾಗ್ತಾ ಇದೆ, ಕೆಲವೊಬ್ಬರಿಗೆ ಅವರು ಒಬ್ರಿಗೆ ಪರವಾಗಿದ್ರೆ ಇನ್ನೊಬ್ಬರಿಗೆ ವಿರೋಧವಾಗ್ತಾ ಇದೆ. ಅದಕ್ಕೆ ಜನರೇ ಒಂದ್ಸಲ ತೀರ್ಮಾನ ಮಾಡಬೇಕು. ಯಾಕೆ ಪತ್ರಕರ್ತರು ಸುದ್ದಿಯನ್ನ ನಾವು ಸುದ್ದಿಯ ರೀತಿ ಓದ್ಕೊಟ್ಟಿದ್ದೀವಿ. ಈಗ ತೀರ್ಮಾನ ಮಾಡಬೇಕಾಗಿರೋದು ಜನರು. ಈಗ ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ಮುಂದೂಡಿಕೆಯನ್ನ ಮಾಡಿದೆ ನಮ್ಮ ಮಾನ್ಯ ನ್ಯಾಯಾಲಯ. ನವೆಂಬರ್ 7ಕ್ಕೆ ನಮ್ಮ ನ್ಯಾಯಾಲಯ ಆ ಒಂದು ಪ್ರಕರಣವನ್ನು ಮತ್ತೆ ಕೈಗೆತ್ತಿಕೊಳ್ಳುತ್ತೆ, ಅವತ್ತು ವಿಚಾರಣೆ ಮಾಡುತ್ತೆ, ಅವತ್ತು ತೀರ್ಪು ಕೊಡುವಂತ ಸಾಧ್ಯತೆ ಇದೆ. ಆದರೆ ಇವೆಲ್ಲವನ್ನ ಬದಿಗಿಟ್ಟು ನೋಡಿದ್ರೆ ಕೆಲವೊಬ್ಬರನ್ನ RSS ಪಥಸಂಚಲನದಲ್ಲಿ ಭಾಗಿಯಾಗಿದ್ದಕ್ಕೆ ಸಸ್ಪೆಂಡ್ ಅನ್ನ ಮಾಡಲಾಗ್ತಾ ಇದೆ. ಇನ್ನೂ ಕೆಲವೊಂದು ಕಡೆಗಳಲ್ಲಿ RSS ಪಥ ಸಂಚಲನಕ್ಕೆ ಬ್ಯಾನ್ ಅನ್ನ ಮಾಡಲಾಗ್ತಾ ಇದೆ. ಇನ್ನೂ ಕೆಲವೊಂದು ಕಡೆ RSS ಪಥಸಂಚಲನಕ್ಕೆ ಅಡ್ಡಿ ಒಡ್ಡಲಾಗ್ತಾ ಇದೆ. ಇನ್ನೂ ಕೆಲವೊಂದು ಕಡೆ RSS ಪಥಸಂಚಲನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ಇನ್ನೂ ಒಂದೊಂದು ಕಡೆ ಯತ್ನಾಳ್ MB ಪಾಟೀಲ್ರಿಗೆ ಬೈಯೋದು, MB ಪಾಟೀಲ್ರು ಅಹಿಂದ ಸಂಘಟನೆ ಬರುತ್ತೆ, ಬಸವ ಸಂಘಟನೆ ಬರುತ್ತೆ, ಭೀಮ್ ಆರ್ಮಿ ಬರುತ್ತೆ ಅಂತ ಅವ್ರು ಹೇಳೋದು. ಈಗ ಪ್ರಸ್ತುತ ಎಲ್ಲಾ ರಾಜಕಾರಣಿಗಳ ಒಂದು ಹಾವ ಭಾವ ನೋಡಿದ್ರೆ ಇವ್ರು ಯಾರಿಗೂ ಕೂಡ ಜನರ ಬಗ್ಗೆ ಕಿಂಚಂತೂ ಕಾಳಜಿ ಇಲ್ಲ. ಇವರಿಗೆ ತಮ್ಮ ಪಕ್ಷವನ್ನು ಹೆಂಗೆ ಬೆಳೆಸ್ಕೊಳ್ಬೇಕು, ನಮ್ಮ ಕಾರ್ಯಕರ್ತರ ಸಂಖ್ಯೆನ ಹೇಗೆ ಬೆಳೆಸಿಕೊಳ್ಳಬೇಕು ಅನ್ನೋದ್ರಲ್ಲಿಯೇ ಬ್ಯುಸಿಯಾಗಿದ್ದಾರೆ ವಿನಃ ಇವ್ರು ಯಾರು ಕೂಡ ಜನಸೇವೆನೇ ಮಾಡ್ತಾ ಇಲ್ಲ. ಇವರೆಲ್ಲರೂ ಕೂಡ ತನ್ನ ಹೊಟ್ಟೆ ತುಂಬಿದ್ರೆ ಆಯ್ತು, ನನ್ನ ಮಗ ಉದ್ಧಾರ ಆದ್ರೆ ಸಾಕು, ನನ್ನ ಕುಟುಂಬ ಉದ್ಧಾರ ಇತ್ತು ಅಂದ್ರೆ ಸಾಕು ಅನ್ನೋ ಲೆಕ್ಕದಲ್ಲಿದ್ದಾರೆ. ಈ ರಾಜ್ಯದ ಜನರು ಇಂಥವರಿಗೆ ಬುದ್ಧಿ ಕಲಿಸುವಂತ ಸಮಯ ಬಂದಿದೆ. ಇದರ ಜೊತೆಗೆ ಒಂದಿಷ್ಟು ಸ್ವಾಮಿಗಳು ಇನ್ನೊಂದಿಷ್ಟು ಸ್ವಾಮಿಗಳ ಮೇಲೆ ಆರೋಪ ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ. ಇವ್ರು RSS ಬಂದ್ರೆ ನಾವು ಭೀಮ್ ಆರ್ಮಿನ ತಗೊಂಡು ಬರ್ತೀವಿ, ನಾವು ಅಹಿಂದ ವರ್ಗದ ಆರ್ಮಿಯನ್ನ ತಗೊಂಡು ಬರ್ತೀವಿ, ನಾವು ಹಿಂದುಳಿದ ವರ್ಗದ ಆರ್ಮಿಗಳನ್ನ ತಗೊಂಡು ಬರ್ತೀವಿ ಅಂತ ಇನ್ನೊಂದು ಕೆಲ ಹೇಳ್ತಿದ್ದಾರೆ. ಇಷ್ಟೆಲ್ಲ ನೀವು RSSನ ತಗೊಂಡು BJP ಅವರು RSSನ ತಗೊಂಡು ಬರೋದು, ಕಾಂಗ್ರೆಸ್ನವರು ಅಹಿಂದ ಆರ್ಮಿಯನ್ನ ತಗೊಂಡು ಬರೋದು, ಇವೆಲ್ಲ ಬೇಕಾಗಿಲ್ಲ ಸ್ವಾಮಿ. ಈಗ ಬೇಕಾಗಿರೋದು ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಪರಿಸ್ಥಿತಿ ಬಂದಿದೆ. ಇಲ್ಲಿರುವಂತಹ ಜನರಿಗೆ ಕಾಂಗ್ರೆಸ್ BJP ನಾಯಕರು ಈ RSS ಆ ಬೇರೆ ಬೇರೆ ಸಂಘಟನೆಗಳನ್ನ ನೀವು ಪಥಸಂಚಲನ ಕರೆದುಕೊಂಡು ಹೋಗಿ ಘನಂದಾರಿ ಕೆಲಸ ಮಾಡೋದು ಬೇಕಾಗಿಲ್ಲ. ರೈತರ ಅಕೌಂಟಿಗೆ ದುಡ್ಡು ಬಂದಿಲ್ಲ, ಸರ್ಕಾರದವರು ದುಡ್ಡು ಹಾಕೋ ಕೆಲಸ ಮಾಡಿ, ಅವ್ರು ಹಾಕಿಲ್ಲ ಅಂದ್ರೆ ಅವ್ರಿಗೆ ಹಾಕಿಸುವ ಹಂಗೆ ಅವ್ರ ಮೇಲೆ ಒತ್ತಡ ಹೇರಿ ನಿಮ್ಮ ಯೋಗ್ಯತೆಗಳಿಗೆ ಇಷ್ಟು ಕೆಲಸ ಮಾಡಿಕೊಡಿ, ಆವಾಗ ರೈತರು ಸಂತೋಷದಲ್ಲಿರ್ತಾರೆ. ಈ ಇವು ಎರಡು ಸಂಘಟನೆಗಳು ಪಥಸಂಚಲನ ಮಾಡಿದ್ರೆ ರೈತರ ಬದುಕೇನು ಬದಲಾಗಲ್ಲ. ಈಗ ರೈತರಿಗೆ ಚಂಡಮಾರುತದ ಆತಂಕ ಶುರುವಾಗಿದೆ. ಅವರು ಬೆಳೆದಂತ ಹತ್ತಿ ತೊಗರಿ ಹೆಚ್ಚಿನ ಮಳೆ ಆದ ಕಾರಣಕ್ಕೆ ಈಗಾಗಲೇ ಸೋಯಾ ಉದ್ದು ಎಲ್ಲೋ ಹೊರಟೋಗಿದೆ. ಈ ಹತ್ತಿ ಮತ್ತೆ ಈ ತೊಗರಿ ಅದು ಕೂಡ ಹೋಗೋ ಇದರಲ್ಲಿ ಆತಂಕದಲ್ಲಿದ್ದಾರೆ. ಪರಿಹಾರ ಕೊಡೋ ಯೋಗ್ಯತೆ ಇಲ್ಲ ಕೇಂದ್ರದವರಿಗೂ ರಾಜ್ಯದವರಿಗೂ. ಅವ್ರು ಇವ್ರ ಮೇಲೆ ಗೂಬೆ ಕೂರಿಸ್ತಾರೆ, ಇವ್ರು ಅವ್ರ ಮೇಲೆ ಕೂರಿಸ್ತಾರೆ. ಈ ನಾಚಿಕೆ ಗೆಟ್ಟವುಗಳೆಲ್ಲ ಮತ್ತೆ ಈ ಸಂಘಟನೆಗಳ ಹೆಸರು ಹೇಳಿ ಬೀದಿಯಲ್ಲಿ ರಂಪಾಟವನ್ನ ಮಾಡ್ತಿದ್ದಾರೆ. ನಿಮಗೆ ಜನರ ಬಗ್ಗೆ ಕಿಂಚಂತೂ ಕಾಳಜಿ ಇದ್ರೆ, ಜನರ ಬಗ್ಗೆ ಜನರ ನೋವನ್ನ ನೀವು ಅರ್ಥವರಾಗಿದ್ರೆ ಮೊದಲು ಪರಿಹಾರ ಕೊಡಿ ನಿಮ್ಮ ಯೋಗ್ಯತೆಗಳಿಗೆ. ಯೋಗ್ಯತೆ ಇಲ್ಲ ಪರಿಹಾರ ಕೊಡೋದು. ಅವ್ರೊಂದು ಸ್ವಲ್ಪ ಕೊಡ್ತಾರಂತೆ, ನಾವೊಂದು ಸ್ವಲ್ಪ ಕೊಡ್ಬೇಕಂತೆ, ಅವ್ರು ಕಡಿಮೆ ಕೊಟ್ರಂತೆ, ಇವ್ರು ಹೆಚ್ಚು ಕೊಟ್ರಂತೆ, ಅವ್ರು ಕೊಡ್ತಾ ಇಲ್ಲ ಅಂತ ಇವ್ರು ಹೇಳೋದು, ನಾವು ಕೊಟ್ಟಿದೀವಿ ಅಂತ ಅವ್ರು ಹೇಳೋದು. ಇದನ್ನ ಮಾಡ್ಲಿಕ್ಕೆ ನಿಮಗೆ ಜನ ಅಲ್ಲಿ ಕಳಿಸಿದ್ದು. ಜನರ ನೋವು ಜನರ ಕಷ್ಟಗಳನ್ನ ಅರಿಲಿಕ್ಕಾಗ್ಲಿ ಅಂದ್ರೆ ಏನಕ್ರಿ ರಾಜಕಾರಣ ಮಾಡ್ತೀರಾ, ಏನಕ್ರಿ ಸಚಿವರಾಗ್ತೀರಾ?
ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಪರಿಸ್ಥಿತಿ ಬಂತು. ಸೋಯಾ, ಉದ್ದು, ಹೆಸರು, ಮುಂಗಾರು ಬೆಳೆಗಳು ಎಲ್ಲವೂ ಕೂಡ ನೀರು ಪಾಲಾಗಿ ಹೋಯ್ತು. 1 ರೂಪಾಯಿ ಪರಿಹಾರ ಕೊಡೋಕ್ಕಾಗಿಲ್ಲ ನಿಮ್ ಯೋಗ್ಯತೆಗಳಿಗೆ. ಅವರು 350 ಕೊಟ್ರಂತೆ ಕೇಂದ್ರದವರು, ಇವ್ರು ನಾವು ಕೊಡ್ತೀವಿ 25-30 ಕೊಡ್ತೀವಿ ಅಂತ ಇವ್ರು ಹೇಳಿದ್ರು. 30 ತಾರೀಕು ಒಳಗೆ ಕೊಡ್ತೀವಿ, ಹಬ್ಬದೊಳಗಡೆ ಕೊಡ್ತೀವಿ. ದೀಪಾವಳಿ ಮುಗ್ದೋಯ್ತು, ದಸರಾ ಮುಗ್ದೋಯ್ತು, ಎಲ್ಲವೂ ಮುಗ್ದೋಯ್ತು. ಮತ್ತೆ ಯಾವಾಗ ಕೊಡ್ತೀರಾ? ಈ ಉಳಿದಂತ ಹತ್ತಿ ತೊಗರಿ ಬೆಳೆಗೂ ಈ ಕಲ್ಯಾಣ ಕರ್ನಾಟಕದಲ್ಲಿ ಚಂಡಮಾರುತ ಎಫೆಕ್ಟ್ ನಿಂದ ಕಂಟಿನ್ಯೂ ಆಗಿ ಮಳೆ ಇದೆ, ಅವು ಕೂಡ ಎಲ್ಲವೂ ನಾಶವಾಗಿ ಹೋಗೋ ರೀತಿಯಲ್ಲಿದೆ. ಅವು ಆ ತೊಗರಿ ಕಟಾವಿಗೆ, ಹತ್ತಿ ಕಟಾವಿಗೆ ದುಡ್ಡು ಬೇಕು ರೈತರಿಗೆ. ಕನಿಷ್ಠ ಸೌಜನ್ಯಕ್ಕಾದ್ರೂ ಒಂದಿಷ್ಟು ಪರಿಹಾರ ಕೊಡಕ್ಕಾಗ್ತಾ ಇಲ್ಲ. RSS ಅದು ಮಾಡ್ತಂತೆ, ಆ ಹಿಂದೂ ವರ್ಗದ ಆರ್ಮಿ ಬಂದು ಇದನ್ನು ಮಾಡುತ್ತಂತೆ, ನಾವು ಬೀದಿಗೆ ಬಂದ್ರೆ ಹೆಂಗಿರುತ್ತೆ ನೋಡ್ತೀರಂತೆ, ಅವ್ರು ಹೆಂಗ್ ತಿರುಗ್ತಾರಂತೆ ಇವ್ರಂತೆ. ಇದನ್ನ ಮಾಡ್ಲಿಕ್ಕೆ ನಿಮಗೆ ಜನ ಅಲ್ಲಿ ಕೂರಿಸಿದ್ದು. ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡಿ. ನೀವು ಮನುಷ್ಯರು ತಾನೆ, ರಾಜಕಾರಣಿಗಳು ಎಲ್ಲರೂ ಮನುಷ್ಯರು ತಾನೆ, ಬಿಜೆಪಿಯಲ್ಲಿರೋರು, ಕಾಂಗ್ರೆಸ್ ಅಲ್ಲಿರೋರು, JDS ನಲ್ಲಿರೋರು, ನೀವೆಲ್ಲರೂ ಮನುಷ್ಯರು ತಾನೆ. ನಿಮಗೂ ಹಸದಾಗ ಹೊಟ್ಟೆಗೆ ಅನ್ನನೇ ತಿಂತೀರಲ್ಲ ನೀವೆಲ್ಲರೂ. ಆ ಅನ್ನ ಕೊಡೋ ರೈತನಿಗೆ ಪರಿಹಾರ ಬಂದಿಲ್ಲ, ಒಬ್ರಾದ್ರೂ ಹೋಗಿ ಕೇಳ್ತಾ ಇದ್ದೀರಾ? ರಾಜ್ಯ ಸರ್ಕಾರ ಯಾಕೆ ಕೊಟ್ಟಿಲ್ಲ ಅಂತ, ಯಾಕೆ ಕೊಟ್ಟಿಲ್ಲ ಅಂತ ರಾಜ್ಯದಲ್ಲಿರುವಂತಹ ಬಿಜೆಪಿ ನಾಯಕರು ಯಾಕ್ರಿ ಕೇಳ್ತಾ ಇಲ್ಲ? ಯಾಕ್ರಿ ಒತ್ತಡ ಹೇರ್ತಾ ಇಲ್ಲ? ಅದನ್ನು ಬಿಟ್ಟು RSS ನ ಹಿಂಗಂದ್ರಂತೆ, ಅವ್ರನ್ನ ಹಂಗ ಮಾಡ್ತೀವಂತೆ, ಅದರಲ್ಲಿ ಬಿಸಿ. ಕಾಂಗ್ರೆಸ್ನವರು ಕೇಂದ್ರದ ವಿರುದ್ಧ ಹೋರಾಟ ಮಾಡ್ರಿ, ನಮ್ಮ ರಾಜ್ಯಕ್ಕೆ ಮಹಾರಾಷ್ಟ್ರ ಕೊಟ್ಟಷ್ಟು ನಮಗೂ ಪರಿಹಾರ ಬೇಕು ಅಂತ ಹೋರಾಟ ಮಾಡ್ರಿ, ದೆಹಲಿಗೆ ಹೋಗ್ರಿ. ಇಲ್ಲ RSS ನ ಬ್ಯಾನ್ ಮಾಡಿಸ್ತೀವಿ, ಅದನ್ನು ಮಾಡಿಸ್ತೀವಿ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಡೋಕ್ ಬರುತ್ತೆ, ಸೆಂಟ್ರಲ್ಗೆ ಹೋಗಿ ಹೋರಾಟ ಮಾಡ್ಲಿಕ್ ಬರಲ್ವಾ? ನಿಮ್ ಪಕ್ಷ ಉದ್ಧಾರಕ್ಕಾದ್ರೆ ಏನ್ ಬೇಕಾದ್ರೂ ಮಾಡ್ತೀರಾ, ರೈತರ ಉದ್ಧಾರಕ್ಕೆ ಮಾಡ್ಲಿಕ್ಕೆ ಏನ್ರಿ ನಿಮ್ಗಿದು? ಈಗ್ಲಾದ್ರೂ ಎಚ್ಚೆತ್ತುಕೊಳ್ಳಿ ಜನರು, ಯುವಕರು ಎಚ್ಚೆತ್ತುಕೊಂಡ್ರೆ ನಿಮ್ಮ ಸ್ಥಾನಗಳು ಉಳಿಯಲ್ಲ. ಈ ಭಾಗದವ್ರಿಗೆ ನೌಕರಿ ಕೊಡೋಕ್ಕಾಗಲ್ಲ, ಈ ಭಾಗದವ್ರಿಗೆ ಪರಿಹಾರ ಕೊಡೋಕ್ಕಾಗಲ್ಲ. ಉತ್ತರ ಕರ್ನಾಟಕದಲ್ಲಿ ಇಷ್ಟೊಂದು ಪ್ರವಾಹ ಬಂದ್ರು ಕೂಡ ವಿಮಾನದಲ್ಲಿ ಬಂದು ಹೋದ್ರು CM ಸಾಹೇಬ್ರು, ಕೃಷಿ ಸಚಿವರು ಪಾಪ ಅವರು ವಿಮಾನದಲ್ಲಿ ಬಂದು ಹೋದ್ರು. ಒಂದ್ಸಲವಾದ್ರೂ ಬೀದರ್ಗೆ ಬಂದು ನೋಡಿದ್ದೀರಾ ಪರಿಸ್ಥಿತಿ ಏನು ಅಂತ? ಒಂದ್ಸಲ ಆದ್ರೂ ಎಲ್ಲ ಈ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಎಲ್ಲ ಜಿಲ್ಲೆಗಳಿಗೆ ಹೋಗಿ ನೋಡಿದ್ದೀರಾ? ನೋಡಿಲ್ಲ. ಯಾಕೆ ನೋಡ್ತೀರಾ? ನಿಮ್ಗೆ ಇವರು ಮುಗ್ದವರು, ಈ ಕಲ್ಯಾಣ ಕರ್ನಾಟಕ ಭಾಗದವರು ಮುಗ್ದ್ರು, ಉತ್ತರ ಕರ್ನಾಟಕ ಭಾಗದವರು ಸಾಕಷ್ಟು ಒಳ್ಳೆಯವರು, ಇವರಿಗೆ ಏನ್ ಮಾಡಿದ್ರು ಸುಮ್ಮನೆ ನಮಗೆ ಓಟ್ ಹಾಕ್ತಾರೆ, ಏನ್ ಮಾಡ್ಲಿಲ್ಲ ಅಂದ್ರೂ ಓಟ್ ಹಾಕ್ತಾರೆ ಅನ್ನೋ ನೀವು ಮೈಂಡ್ ಸೆಟ್ ಅನ್ನ ಮಾಡ್ಕೊಂಡಿದ್ದೀರಾ. ಆದ್ರೆ ಉತ್ತರ ಕರ್ನಾಟಕದ ಮಂದಿ ಮೊದಲೇ ರೊಟ್ಟಿ ಬಡ್ದಂತಹ ಕೈಗಳು, ಖಾರ ತಿನ್ನುವಂತಹ, ಖಾರ ತಿಂದು ಬದುಕುವಂತಹ ಮಂದಿ. ಒಂದು ವೇಳೆ ಸಿಡಿದೆದ್ರೆ ನಿಮ್ಮ ಶಾಸಕ ಸ್ಥಾನಗಳು, ನಿಮ್ಮ ಮಂತ್ರಿ ಸ್ಥಾನಗಳು ಯಾವ ಕೆಲಸಕ್ಕೂ ಬರಲ್ಲ. ನೆನಪಿನಲ್ಲಿಟ್ಕೊಳ್ಳಿ ಕರ್ನಾಟಕದ ಮತ್ತು ಕೇಂದ್ರದ ಮಂತ್ರಿಗಳೇ, ಈ ಭಾಗಕ್ಕೆ ಪದೇ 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 ತುಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ. ಮತ್ತೊಮ್ಮೆ ಗಮನದಲ್ಲಿಟ್ಕೊಳ್ಳಿ, ಈ ಭಾಗದ ಜನರು ಸಿಡಿದೆದ್ರೆ ನಿಮ್ಮ ಅವನತಿ ಶುರು ಆಗುತ್ತೆ, ನಿಮ್ಮ ರಾಜಕೀಯ ಬೆಳೆಗಳು ಇನ್ಮುಂದೆ ಬೈಯಲ್ಲ.
ಅರ್ಥ ಮಾಡ್ಕೊಳ್ಳಿ, ಒಳ್ಳೆಯ ರಾಜಕಾರಣವನ್ನು ಮಾಡಿ. ಈ ಭಾಗದ ಜನರಿಗೆ, ಪ್ರವಾಹದಿಂದ ಪ್ರವಾಹ ಉಂಟಾದ ಪ್ರದೇಶಗಳ ರೈತರಿಗೆ ಪರಿಹಾರವನ್ನು ಕೊಡಿ. ಇನ್ನು ಹತ್ತಿ ಕಟಾವಿನಲ್ಲಿದ್ದಾರೆ, ಹತ್ತಿ ಬಿಡಿಸುವ ಕೆಲಸದಲ್ಲಿದ್ದಾರೆ, ಅವರಿಗೆ ಈಗ ಹಣದ ಅವಶ್ಯಕತೆ ಇದೆ, ಹಣ ಕೊಡಿ. ತೊಗರಿ ಈಗ ಮತ್ತೆ ಅತಿಯಾದ ಮಳೆಯಿಂದ ತೊಗರಿ ಕೂಡ ಹೋಗ್ತಾ ಇದೆ. ರಬ್ಬಿಗೆ ಮತ್ತೆ ಇನ್ಸೂರೆನ್ಸ್ ಏನಾದರೂ ಮಾಡಿಸ್ಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಿ, ರೈತರ ಬಗ್ಗೆ ಯೋಚನೆ ಮಾಡಿ. ಈ ಸಂಘಕ್ಕೆ ಅದು ಬ್ಯಾನ್ ಮಾಡ್ತೀನಿ ಅಂತ ಅವರು, ಅವ್ರನ್ನ ಹೆಂಗ್ರಿ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬ್ಯಾನ್ ಮಾಡ್ರಿ ಅಂತ ಇನ್ನೊಬ್ರು, ಅವ್ರ ಅಪ್ಪಗೆ ಯಾರ ಅಪ್ಪಗೆ ನಿಮ್ಮ ಅಪ್ಪಗೆ ನೀವು ಹುಟ್ಟಿದ್ದೀರಾ, ಅವ್ರ ಅಪ್ಪಗೆ ಅವ್ರು ಹುಟ್ಟಿದ್ದಾರೆ. ಯಾರು ಬೇರೆಯವ್ರ ಅಪ್ಪಂದಿರಿಗೆ ಯಾರು ಯಾರಪ್ಪಂದಿರಿಗೆ ಹುಟ್ಟಿಲ್ಲ, ನಿಮ್ಮಪ್ಪಂದಿರಿಗೆ ನೀವೇ ಹುಟ್ಟಿದ್ದೀರಾ, ರಾಜಕಾರಣ ಮಾಡ್ತಾ ಇದ್ದೀರಾ, ಮಾಡಿ. ಜನರು ಮುಗಿದ್ರು ಓಟ್ ಹಾಕಿ ಗೆಲ್ಲಿಸಿದ್ದಾರೆ, ಸಚಿವರಾಗಿದ್ದೀರಿ, ಶಾಸಕರಾಗಿದ್ದೀರಿ. ಎಲ್ಲರಿಗೂ ಹೇಳ್ತಿದ್ದೀನಿ, ಕಾಂಗ್ರೆಸ್, BJP, JDSನವರಿಗೆ, ಸುಮ್ಮನೆ ರಾಜಕಾರಣವನ್ನು ಮಾಡಿ, ಜನರ ಸೇವೆಯನ್ನು ಮಾಡಿ. ಸುಮ್ಮನೆ ಕಾಂಟ್ರವರ್ಸಿ ಹೇಳಿಕೆಗಳನ್ನು ಕೊಟ್ಟರೆ ಜನ ಛೀಮಾರಿ ಹಾಕ್ತಾರೆ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಈ ಒಂದು ಸುದ್ದಿಯೊಂದಿಗೆ ಪ್ರೈಮ್ ಟೈಮನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೀನಿ.